ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು and welcome back to my YouTube channel. So ನೀವೇನಾದರೂ ನನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನನ್ನ ಹೆಸರು Mamatha Gowda. ನಾನು ಯೂಟ್ಯೂಬಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನೀವು ಯಾರು ನನ್ನ ಹಳೆ ವೀಡಿಯೋಸ್ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ಸೊ ನಿಮಗೇನಾದರೂ ಇಷ್ಟ ಆಗ್ತಿದ್ರೆ, ಇಂಟ್ರೆಸ್ಟಿಂಗ್ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನು ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಮತ್ತು ಇದು ನನ್ನ ಮದುವೆಯ ನಂತರ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬ, ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ನಮ್ಮ ಅತ್ತೆ ಜೊತೆ ಸೇರಿ ಇಬ್ಬರು ಮಾಡ್ತಾಯಿದ್ದೀವಿ ಪೂಜೆ. ಇದು ಅವ್ರ ಮನೇಲೂ ಹೇಗೆ ಮಾಡ್ತಾರೆ ಅಂತ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, because ಈಗ ನಾನು ಬಂದಿರೋದಲ್ವಾ. ಸೊ ಮತ್ತು ನಿಮ್ಮ ಮನೇಲೆಲ್ಲ ಹೇಗೆ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ? ಆ್ಯಂಡ್ ಕೆಲವ್ರು ಗ್ರ್ಯಾಂಡಾಗಿ ಮಾಡ್ತಾರೆ, ಕೆಲವ್ರು ಸಿಂಪಲಾಗಿ ಮಾಡ್ತಾರೆ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ನೀವು ಎಷ್ಟು ಖುಷಿಯಿಂದ ಮಾಡ್ತೀರಾ ಅನ್ನೋದೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಹಬ್ಬದಲ್ಲಿ ನಿಮಗೆಲ್ಲ ಸುಖ, ಶಾಂತಿ, ನೆಮ್ಮದಿ ಎಲ್ಲ ದುಪ್ಪಟ್ಟಾಗಲಿ ಅಂತ ಕೇಳ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹೀಗೆ ನಮ್ಮ ಅತ್ತೆ ಮನೆ ಮುಂದೆ ಒಂದು ಪುಟ್ಟದಾದ ರಂಗೋಲಿ ಹಾಕಿ, ಅದಕ್ಕೆ ಸ್ವಲ್ಪ ಮಧ್ಯ ಹೂವೆಲ್ಲ ಹಾಕಿ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ರು. ಹಾಗೆ ಬಾಗಿಲಿಗೆ ಹೊಸ್ದಾಗಿ ತಂದಿರೋ ಮಾವಿನ ಎಲೆಯಿಂದ ತೋರಣ ಮಾಡಿ, ಸೊ ಅದಕ್ಕೂ ತೋರಣ ಹಾಕಿದ್ರು. ಮತ್ತು ನೀವು ಈಗ ನೋಡ್ತಾ ಇದ್ದೀರಲ್ಲ, ಇದು ವೀಳ್ಯದೆಲೆ ಗಿಡ. ಇದಕ್ಕೆ ಸುಮಾರು ಹದಿನೈದು ವರ್ಷ ಆಗಿದೆಯಂತೆ. ಸೊ ನನ್ನ ಹಸ್ಬೆಂಡ್ನ ತಾತ ಹಾಕಿದ್ದಂತೆ ಇದು. ಸೊ ಇದನ್ನು ತೊಟ್ಟಿ ಅಂತ ಕರೀತಾರೆ. ಸೊ ತೊಟ್ಟಿ ಒಳಗಡೆ ಹಾಕ್ಕೊಂಡಿದ್ದಾರೆ. ಈಗ ಮೊದಲಿಗೆ ನಮ್ಮ ಅತ್ತೆ ದೇವ್ರಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಮೊದಲಿಗೆ ಇಲ್ಲಿ ತೊಪ್ಪೆ ತೊಪ್ಪೆಯಲ್ಲಿ ಗರಿಕೆ ಹಾಕಿದ್ದಾರೆ. ಸೊ ಮೊದಲು ಗಣಪತಿಗೆ ಪೂಜೆ ಆಗಬೇಕಂತ. ನಂತರ ಮುಖವಾಡ ಫಿಕ್ಸ್ ಮಾಡೋಕ್ಕೆ ಒಂದು ಕಳಸ ತಗೊಂಡು ಅದಕ್ಕೆ ಮಾವಿನ ಎಲೆಗಳೆಲ್ಲ ಇಟ್ಕೊಂಡು ಮಧ್ಯೆ ಅದಕ್ಕೆ ಕಾಯಿ ಇಟ್ಕೊಂಡು ಮುಖವಾಡ ಫಿಕ್ಸ್ ಮಾಡೋಕ್ಕೆ ಎಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಾನು ಇಲ್ಲಿ ನೋಡ್ಬೋದು, ನಮ್ಮ ಅತ್ತೆಗೆ ಸ್ವಲ್ಪ ಹೂವು ಎತ್ಕೊಡೋದು ಮತ್ತು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ನಾವು ದೇವರಿಗೆ ಸೀರೆ ಎಲ್ಲ ಉಡ್ಸೋಕೆ ಹೋಗಿಲ್ಲ, ಯಾಕಂದರೆ ಇವರು ಮೊದಲಿಂದ ಅದನ್ನು ಅಭ್ಯಾಸ ಮಾಡ್ಕೊಂಡಿಲ್ವಂತೆ. ಆದರೆ ನನಗೆ ಇದು ಉಡ್ಸ್ಬೇಕಂತ ತುಂಬ ಆಸೆ ಇದೆ. ಬರೋ ವರ್ಷಗಳಲ್ಲಿ ನೋಡೋಣ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಅಲಂಕಾರ ಎಲ್ಲ ರೆಡಿ ಆಗಿದೆ, ಹೂವುಗಳ ಹಾಕಿ. ಇವಾಗ ಪೂಜೆ ಮಾಡುವ ಸಮಯ ನೋಡಿ. ನಮ್ಮ ಮನೆಯ ಮಹಾಲಕ್ಷ್ಮಿ ಹೀಗೆ ಕಾಣಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ದೇವಿ ಬಂದೆ ಕರುಣದಿಂದ ಕೈ ದೇವ ಆಟ ಆಡುವ ಬಲ ನಾನು ಕರುಣದಿಂದ.
ದೇವಾಸುರವಂತನ ಗಿರಿಜಮೋಹನ ಪರಮೇವ ಶಂಭು ಪ್ರಭುಲಿಂಗ ಪರಮಪುರುಷ ಪರೇಶ ಪರಮೇಶ್ವರ ಪರಂಜ್ಯೋತಿ ಸ್ವರೂಪನೇ ಪರಮ ಪರಮಾನಂದ ರೈತನ ಶರಣು ಉದರಿಯ ಬರು ಕಳೆದು ನಿಜ ಭಕ್ತಿ ಕರೆ ಪರಮಾತ್ಮನೇ ಮಹಾತ್ಮ ನಮ್ಮ ತಪ್ಪುಗಳನ್ನು ಮನ್ನಿಸಿ ಪಾಲಿಸಿ ಭಗವಂತನೇ. ದೇವನ್ನೇ ಬೇಡುತ್ತೇನೆ ಬೇಗ ಬರೆಯ ದೈವತ್ತರೆಯ ದೀನ ದಯಾಸಿನಿ ಕರಿಕರಿಸಿಕೊಂಡ ಪಾಪಿಯನ ಪಾಲು ಚಾಮುಂಡೇಶ್ವರಿ ಆದಿಲಕ್ಷ್ಮಿ ವಿಜಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಅಂತಲಕ್ಷ್ಮಿ ಆಯಿ ಸರ್ಗೆ.
ನಮ್ಮ ಮನೇಲಿ ಪೂಜೆ ಎಲ್ಲ ಚೆನ್ನಾಗಿ ಮುಗೀತು. ಈಗ ಪೂಜೆ ಎಲ್ಲ ಆದ ನಂತರ ದೇವರಿಗೆ ಒಂದು ಲಾಸ್ಟಿಗೆ ಒಂದು ಸಣ್ಣ ಆರತಿ ಮಾಡಿ ಸೊ ಈ ಪೂಜೆನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತು ಸಂಜೆ ಒಂದು ಸಲ ಈವ್ನಿಂಗ್ ಟೈಮಲ್ಲಿ ಮತ್ತೆ ಆರತಿ ಎಲ್ಲ ಮಾಡಿ ಮುತ್ತೈದೆಯವ್ರನ್ನೆಲ್ಲ ಕರೆದು ಇಲ್ಲಿಯೇ ನಾವು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬನ ಮುಗಿಸ್ತಾ ಇದ್ದೀವಿ. ಇಲ್ಲಿ ಒಬ್ಬರು ಹಿರಿಯರನ್ನ ಕೇಳದೆ ಮಾತಾಡ್ತೀರಾ ಅಂತ ಅವರು ಮಾತಾಡಿದ್ದಾರೆ, ನೋಡ್ಕೊಂಡು ಬನ್ನಿ.
ಸಮೃದ್ಧಿಗೆ ಲಕ್ಷ್ಮೀ ಕಟಾಕ್ಷ, ದುಡ್ಡು ಕಾಸು ಚಿನ್ನ ಬೆಳ್ಳಿ ಬಂಗಾರ ಎಲ್ಲ ನಮ್ಮನೆ ಸೇರಲಿ, ತಾಯಿ ಮುತ್ತೈದೆ ಸಾವಿತ್ರಿ ಆಗಿರಲಿ ಮನೇಲಿ, ನಮ್ಮ ಮನೆಗೆ ಲಕ್ಷ್ಮಿ ಬರಲಿ. ಅದಕ್ಕೆ ಮುಸ್ಸಂಜೆಲಿ ಕೊಡ ಕರೀದು ಮುತ್ತೈದೆಯವ್ರನ್ನ ಮುಸ್ಸಂಜೆಲಿ ಕರೆದು ಪಾದ ಪೂಜೆ ಮಾಡಿ ದೀಪ ಹಚ್ಚಿ ಆರತಿ ಮಾಡಿ ಶ್ಲೋಕ ಹೇಳಿ ಇದೆಲ್ಲ ಬೆಳಗ್ಗೆ ಹೇಳಿದ್ದೀನಿ. ಇವಾಗ ಬರೀ ಹಾಡು ಹೇಳ್ಬಿಟ್ಟು ಆರತಿ ಮಾಡಿ ಸಾಯಂಕಾಲ ಸಡಿಲಿಸೋದು.